ಮಾಡಿಯೂ ಮಾಡದಂತಿರಬೇಕು, ನೋಡಿಯೂ ನೋಡದಂತಿರಬೇಕು, ನೀಡಿದರೂ ನೀಡದಂತಿರಬೇಕು. ಮಾಡುವಲ್ಲಿ, ನೀಡುವಲ್ಲಿ, ನೋಡುವಲ್ಲಿ ಏನು ಮಾಡಿದರೂ ಆ ಮಾಡುವ ಕ್ರಿಯೆಯೊಳಗ, ನೀಡುವ ಕ್ರಿಯೆಯೊಳಗ, ನೋಡುವ ಕ್ರಿಯೆಯೊಳಗ ತಾನಿಲ್ಲದಂತಿರಬೇಕು. ಇದು ಬದುಕಿನ ವಿಧಾನ. ನಿರ್ಲಿಪ್ತವಾಗಿರಬೇಕು. ಏನು ಮಾಡಿದರೂ ನಿರ್ಲಿಪ್ತ ಸ್ಥಿತಿ ಇರಬೇಕು. ಒಂದರ್ಥದಲ್ಲಿ ಜಲ-ಪತ್ರ ಬಿಂದು ಅಂತ ಹೇಳ್ತೀವಿ ನಾವು. ಕಮಲದ ಎಲೆಯ ಮೇಲೆ ನೀರು ಬಿದ್ದರೂ ಕೂಡ ಪಟ್ನೆ ಜಾರಿ ಬಿಡ್ತದೆ, ಅದಕ್ಕೆ ಅಂಟಿಕೊಳ್ಳೋದಿಲ್ಲ ಎಲೆಗೆ. ಹಾಗೆ ನಾವು ಸಂಸಾರದಲ್ಲಿ ಇದ್ದುಕೊಂಡು ಕೂಡ ಹಚ್ಕೋಬೇಕು, ಹಚ್ಕೊಳ್ಳದಂತಿರಬೇಕು. ಇಲ್ಲದಿದ್ದರೆ ಕಷ್ಟ ಇದೆ ಜೀವನ. ಹಾಗಿರಲಿಕ್ಕೆ ಪ್ರಯತ್ನಿಸೋಣ. ಶ್ರೀ ಗುರುದೇವ್.